ಹಾಯ್ ಎಲ್ರಿಗೂ ನಮಸ್ಕಾರ, Patel Cooking Houseಗೆ ಸ್ವಾಗತ. ಇವತ್ತು ನಾನು ಹೊಸ ಥರ ಹಳೆ ಕಾಲದ್ದು ಕೈಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಅಥವಾ ಹುಣಸೆ ಕೈಗೊಜ್ಜು ಅಂತಲೂ ಹೇಳ್ಬೋದು, ಹಸಿಗೊಜ್ಜು ಅಂತಲೂ ಹೇಳ್ಬೋದು. ಇದು ಆಂಧ್ರ ಕಡೆ ತುಂಬ ಮಾಡ್ತಾರೆ, ಬಟ್ ತುಂಬ ರುಚಿಯಾಗಿರುತ್ತೆ. ನಾನು ಒಂದ್ಸಲಿ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಒಂದು ತವಾನ ಬಿಸಿಗಿಟ್ಟು ಅದಕ್ಕೆ ನಾನು ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಹೆಚ್ಚು ಕಡಿಮೆ ತಿನ್ನೋರು ನೀವು ಹೆಚ್ಚು ಕಡಿಮೆ ತೊಗೋಬೋದು. ಆಮೇಲೆ ಇದಕ್ಕೆ ಒಂದೇ ಒಂದು ಡ್ರಾಪ್ ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಗ್ಯಾಸ್ನ ಆಫ್ ಆಫ್ ಮಾಡಿ ಅದಕ್ಕೆ ನಾನು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಅಷ್ಟೇ. ಆಮೇಲೆ ಇದು ಸ್ವಲ್ಪ ತಣ್ಣಗಾಗೋಕೆ ಬಿಡಿ. ಅದೇ ಬಿಸಿಗೆನೆ ಜೀರಿಗೆ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ, ಬೆಚ್ಚಗಾಗಬೇಕಷ್ಟೇ. ತುಂಬ ಹುರ್ಕೊಂಡ್ಬಿಟ್ರೆ ಜೀರಿಗೆ ಕಹಿ ಆಗಿಬಿಡುತ್ತೆ, ಹಾಗಾಗಿ ಇಷ್ಟು ಬೆಚ್ಚಗಾದರೆ ಸಾಕು. ಅದನ್ನು ನಾನು ಒಂದು ಕುಟಾಣಿಗೆ ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ನಾಟಿ ಬೆಳ್ಳುಳ್ಳಿ, ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ. ಆಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ತುಂಬ ಸ್ಮೂತಾಗಿ ಕುಟ್ಕೋಬೇಡಿ, ಸ್ವಲ್ಪ ಇಷ್ಟಿದ್ರೆ ಸಾಕು. ಈ ಥರ ಚೆನ್ನಾಗಿ ಕುಟ್ಕೊಂಡ್ರೆ ಆಯಿತು. ಇಷ್ಟೇ, ಇದಕ್ಕೆ ಮತ್ತೆ ಏನು ಬೇರೆ ಹಾಕೋ ಅವಶ್ಯಕತೆ ಇಲ್ಲ ಮಸಾಲೆ ಎಲ್ಲ. ನಂತರ ನಾನಿಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ಬಿಸಿನೀರಲ್ಲಿ ಚೆನ್ನಾಗೆ ತೊಳೆದು ನೆನೆಸಿಟ್ಟಿದ್ದೆ. ಅದರದ್ದು ಚಿ ಚೆನ್ನಾಗಿ ರಸನ ತಗೋಬೇಕು ಈ ಥರ. ನಾನಿಲ್ಲಿ ಒಂದು ಎರಡು ಸಲ ಚೆನ್ನಾಗಿ ನೀಟಾಗಿ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಂಡು ರಸ ತಗೊತಾ ಇದ್ದೀನಿ ನೋಡಿ. ಇಷ್ಟು ಸಾಕಾಗತ್ತೆ, ಕರೆಕ್ಟಾಗಿ ಆಯಿತು ಇಷ್ಟು ಹುಳಿ. ನಂತರ ಹುಳಿ ಸ್ವಲ್ಪ ಬ್ಯಾಲೆನ್ಸ್ ಆಗೋಕ್ಕೋಸ್ಕರ ಬೆಲ್ಲ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ತುಂಬ ಹುಳಿ ಅನಿಸುತ್ತೆ. ಹುಳಿ ಜಾಸ್ತಿ ತಿನ್ನೋರು ಬೇಕಿದ್ರೆ ಬೆಲ್ಲ ಸ್ಕಿಪ್ ಮಾಡ್ಕೊಂಡ್ರೆ ಆಯಿತು. ನಂತರ ಕುಟ್ಟಿ ಇರುವಂತಹ ಮಸಾಲ ಹಾಕ್ಕೊಂಡು ಆಮೇಲೆ ಇದಕ್ಕೆ ಒಂದು ಮೀಡಿಯಮ್ ಆಗಿರೋ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡ್ರೆ ಆಯಿತು. ನೀವು ಉಪ್ಪನ್ನ ನೋಡಿ ಹೆಚ್ಚು ಕಡಿಮೆ ಹಾಕ್ಕೊಂಡ್ರೆ ಆಯಿತು. ನಂತರ ಇದನ್ನು ಕೈಯಲ್ಲಿ, ಕೈಗೊಜ್ಜಾದ್ರಿಂದ ನಾನು ಕೈಯಲ್ಲಿ ಕಿವುಚ್ಕೋತಾ ಇದ್ದೀನಿ ಚೆನ್ನಾಗೆ. ಆವಾಗಲೇ ಅದು ಈರುಳ್ಳಿಯ ಮತ್ತು ಕೊತ್ತಂಬರಿ ಸೊಪ್ಪು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನಾ ಹಾಕ್ಕೊಂಡಿದ್ದೀನಿ. ನಾಲ್ಕು ಜನಕ್ಕೆ ಒನ್ ಟೈಮಿಗೆ ಕರೆಕ್ಟಾಗಿ ಆಗುತ್ತೆ ಅನ್ನಕ್ಕೆ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಬಾಯಿ ಕೆಟ್ಟಾಗ ಅಥವಾ ಈಗೇನು ಬಿಸಿಲಲ್ವಾ, ಇದನ್ನು ಮಾಡಿಕೊಂಡ್ರೆ ದೇಹಕ್ಕೂ ಹುಣಸೆ ಹಣ್ಣಿಂದ ತಂಪಿರುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನೋಡ್ತಿದ್ದೀರಲ್ಲ, ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.